Hi friends, welcome back to my Lachi recipe vlog. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ಸೂಪರ್ ಆಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಭೀಮನ ಅಮಾವಾಸ್ಯೆದೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಸೊ ನಾನು ತುಂಬ ಬ್ಯುಸಿ ಇರೋದ್ರಿಂದ, ಹಬ್ಬದ್ದು ಬ್ಯುಸಿ, ಸೊ ಹಬ್ಬದಕ್ಕೆ ಕೆಲಸನ ಮಾಡ್ತಾ ಇರೋದ್ರಿಂದ ತುಂಬಾ ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. I am very very sorry ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಲೇಟ್ ಆಗುತ್ತೆ ವಿಡಿಯೋ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ನಾನು ಅಪ್ಲೋಡ್ ಮಾಡೋಕ್ಕೆ. ಸೊ ಹಾಗಾಗಿ ತುಂಬ ಲೇಟ್ ಆಯಿತು. ಸೊ ಇವತ್ತು ಅಷ್ಟೇ ತುಂಬ ಕೆಲಸ ಇದೆ, ಆದ್ರೂ ವಿಡಿಯೋ ಅಪ್ಲೋಡ್ ಮಾಡಿಬಿಡಬೇಕು ಅಂದ್ಬಿಟ್ಟು ನಾನು ವಾಯ್ಸ್ ಓವರ್ ಕೊಟ್ಟು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಆದಷ್ಟು ನಿಮಗೂ ಬೇಕು ಸ್ಯಾರಿ ಕಲೆಕ್ಷನ್ ಅಂದ್ಬಿಟ್ಟು ಯೂಸ್ ಆಗುತ್ತೆ ಅಂದ್ಬಿಟ್ಟು ನಾನು ಇವತ್ತು ಈ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಸೊ ನೋಡಿ, ಸೊ ಅವತ್ತಿನ ಕಂಟಿನ್ಯೂಷನ್ ಬ್ಲಾಗು ನಾನು ಹಬ್ಬಕ್ಕೆ ಏನೇನು ಪರ್ಚೇಸ್ ಮಾಡಿದೆ, ಹಾಗೆ ಯಾವ ಸ್ಯಾರಿ ತೊಗೊಂಡೆ ಅಂದ್ಬಿಟ್ಟು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ನಾವು ಬಂದಿರೋದು ಮನೆಯಲ್ಲೇ ಮಾರ್ತಾರೆ. ಸೊ ಸ್ಯಾರೀಸು ಪ್ಯೂರ್ ಮಗ್ಗದ್ದು ಸ್ಯಾರಿ ಕಲೆಕ್ಷನ್ಸು. ಸೊ ನಿಮಗೂ ಬೇಕು ಅಂದರೆ ಸೊ ನೀವೂ ಸಹ ಬಂದು ತೊಗೊಬೋದು, ಅಥವಾ ನಿಮಗೆ ಮನೆಗೆ ಬೇಕು ಅಂದರೆ ಸಹ ಬಂದು ಅವರು ನಿಮಗೆ ಸ್ಯಾರೀಸ್ ಎಲ್ಲ ತೋರಿಸ್ತಾರೆ. ಹಾಗೆ ನಿಮ್ಗೆ ಯಾವ ಥರ ಬೇಕೋ ನೇಯಿಸ್ಬಿಟ್ಟು ಕೊಡ್ತಾರೆ. ಮಗ್ಗದ ಸ್ಯಾರೀಸ್ ಅಲ್ವಾ, ಸೊ ನಿಮ್ಗೆ ಯಾವ ಥರ ಬೇಕು ಸಹ ಅಂತ ಹೇಳಿದ್ರು ನೇಯಿಸಿ ಸಹ ಕೊಡ್ತಾರೆ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಥರ ಕಲೆಕ್ಷನ್ ಇದೆ. ಸೊ ತುಂಬಾ ಸಖತ್ತಾಗಿರ್ತವೆ ಸ್ಯಾರಿ ಮಾತ್ರ, ಪ್ಯೂರ್ ರೇಷ್ಮೆ ಸ್ಯಾರಿ. ನನ್ನ ಹತ್ರ ಇರೋ ರೇಷ್ಮೆ ಸ್ಯಾರೀಸ್ ಎಲ್ಲ ಇವ್ರ ಹತ್ರನೇ ಪರ್ಚೇಸ್ ಮಾಡಿರೋದು. ಅಮ್ಮಂಗೂ ಅಷ್ಟೇ 15 ವರ್ಷದಿಂದ ಪರಿಚಯ. ಸೊ ಅಮ್ಮನೂ ಅಷ್ಟೇ ನಮ್ಮ ಮದುವೆಗಳಲ್ಲಿ ನಾವು 4 ಜನ ಅಕ್ಕ ತಂಗಿದಿರಲ್ವ, ಸೊ ಅವ್ರಿಗೆಲ್ಲರಿಗೂ ಮದುವೆಗೆಲ್ಲ ಇಲ್ಲೇ ಇವ್ರ ಹತ್ರನೇ ಸಹ ಸೀರೆನೂ ಸಹ ಪರ್ಚೇಸ್ ಮಾಡಿದ್ದು. ತುಂಬಾ ಚೆನ್ನಾಗಿರ್ತವೆ, ಏನೂ ಆಗಲ್ಲ. ಸೊ ಮಗ್ಗದ ಸ್ಯಾರಿ ಅಲ್ವಾ, ಏನೂ ಆಗಲ್ಲ, ಪ್ಯೂರ್ ರೇಷ್ಮೆ ಸ್ಯಾರೀಸು ಯಾವ ಥರ ಬೇಕಾದರೂ ಸಹ ಸಿಗುತ್ತೆ. ಸೊ ನಾನು ಹಾಗಾಗಿ ಇಲ್ಲೇ ಬಂದಿದ್ದೀನಿ ವರಮಹಾಲಕ್ಷ್ಮಿಗೆ ಸ್ಯಾರಿ ತೊಗೊಳಕ್ಕೆ. ನಾನು ವರ್ಷ ವರ್ಷವೂ ಅಷ್ಟೇ ಇಲ್ಲೇ ತೊಗೊಳೋದು. ಸೊ ಇಲ್ಲೇ ಬಂದಿದ್ದೀನಿ. ಸೊ ಹಾಗೆ ಅಲ್ಲಿ ಮನೆಗೆ ಹೋಗಿದ್ವಲ್ಲ, ಸೊ ಕಾಫಿ ಕೊಡ್ತಾಯಿದ್ದಾರೆ ಕುಡಿಯೋಕ್ಕೆ ಅಂದ್ಬಿಟ್ಟು. ಸೊ ತುಂಬಾ ಚೆನ್ನಾಗಿ ಸ್ಯಾರೀಸ್ ಎಲ್ಲ ತೋರಿಸ್ತಾರೆ, ತುಂಬ ಚೆನ್ನಾಗಿರುತ್ತೆ, ನೋಡೋಕ್ಕೂ ಸಹ ಬಿಡ್ತಾರೆ. ಯಾವ್ದು ಬೇಕು ನೀವೇ ಅಲ್ಲಿ ಏನು ಜೋಡಿಸಿದ್ದಾರೆ ನೋಡಿ, ಎಲ್ಲ ಫುಲ್ಲು ಮನೇಲೇ ಮಾರೋದು ಇದು ಸ್ಯಾರಿ. ಸೊ ನಿಮಗೂ ಬೇಕು ಅಂದರೆ ಹೇಳೋದ್ನೆಲ್ಲ ನಾನು ಸ್ಕ್ರೀನ್ ಮೇಲೆ ಅವ್ರ ನಂಬರ್ ಕೊಟ್ಟಿರ್ತೀನಿ. ಸೊ ನೀವು ಸಹ ಹೋಗಿ ತೊಗೊಬೋದು, ಅಲ್ಲೇ ಅವ್ರ ಅಡ್ರೆಸ್ ಹೇಳ್ತಾರೆ, ಫೋನ್ ಮಾಡಿಕೊಂಡು ಹೋಗ್ಬೋದು. ಅಥವಾ ನಿಮಗೆ ಆಗಲ್ಲ ಅಂದರೆ ಅವರು ನೀವೆಲ್ಲಿದ್ದೀರೋ ಅಲ್ಲಿಗೆ ಹೇಳಿದ್ರೆ ಅವರು ಸಹ ಕಾರಲ್ಲೇ ಸ್ಯಾರೀಸ್ ತಂದು ತೋರಿಸ್ತಾರೆ ಮನೆಗೆ. ಸೊ ನೀವು ಬೇಕಾದರೆ ಪರ್ಚೇಸ್ ಮಾಡ್ಬೋದು. ತುಂಬ ವೆರೈಟಿಯಾಗಿ ಕಲೆಕ್ಷನ್ಸ್ ಇತ್ತು, ತುಂಬಾ ಚೆನ್ನಾಗಿತ್ತು. ಸೊ ನೋಡಿ, ನಾನು ಲಾಸ್ಟ್ವರೆಗೂ ನೋಡಿ ವಿಡಿಯೋ, ನಾನು ಏನೇನು ಯಾವ ಸ್ಯಾರಿ ಪರ್ಚೇಸ್ ಮಾಡಿದೆ, ಹಾಗೆ ಆ ವರಲಕ್ಷ್ಮಿ ಹಬ್ಬಕ್ಕಂತ ಒಂದಷ್ಟು ಐಟಮ್ನ ತೊಗೊಂಡಿದ್ದೀನಿ, ಏನೇನು ತೊಗೊಂಡೆ ಅಂತ ಲಾಸ್ಟಲ್ಲಿ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಕೇಳ್ಕೊತ ಇವತ್ತು ಈ ಒಂದು ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಓಕೆ, ಬನ್ನಿ.
ಈ ಕಲರ್ ಬ್ಲೌಸ್ ಇರಲ್ಲ ಅಂತ. ಬರೀ ಪಿಂಕು ಹಸಿರು ಬ್ಲೌಸ್ ಇರ್ತವೆ. ಈ ಗ್ರೇ ಕಲರ್ ಹೊಸದು.
ಹ್ಞೂ, ಗ್ರೇ ಕಲರ್ ಬಂದೈತಿ, ಕರೆಕ್ಟು.
ಅದಕ್ಕೆ ಹೇಳಿದ್ದು. ಅದಕ್ಕೆ ಹೇಳಿದ್ದು.
ಗ್ರೇ ಕಲರ್.
ನೀವೀಗ ಉಟ್ಕೊಂಡಾಗ ನೋಡಿ ಎಲ್ಲ ಗಮನಿಸ್ತಾರೆ ಈ ತರ. ಈ ಕಾಂಟ್ರಾಸ್ಟ್ ಕಡಿಮೆ.
ಹಾ, ಗ್ರೇ ಕಲರ್ ಬಂದಿರೋದೇ ಒಂದಿದು.
ಹಾ ಹಾ.
Which colour? ನಾನು ನಮ್ಮ ಜೊತೆ ಹೇಳಿದ ತಕ್ಷಣ ಅದಕ್ಕೆ ನಾನು ನೋಡೋದ. ಕ್ರೀಮ್ ಕಲರ್ ತಂತೀಯ?
Cream colour, maroon colour.
Maroon colour, ಅದು ಕ್ರೀಮ್ ಕಲರ್ ನೈಸ್ ಸೀರೆ ಅಲ್ವಾ?
ಚೆನ್ನಾಗಿತ್ತು.
ಇಟ್ಕೊಂಡಿರಲ್ಲ ಒಂದು.
ಅಲ್ಲಿಂದ ನೋಡ್ತಾ
ಇಲ್ಲ, ಒಂದು ಎರಡು ಮೂರು ತಗೊಂಡು ಹೋಗಿ.
ಸುತ್ತಿ ಬಳಸಿ ಲಾಸ್ಟಿಗೆ ಅದಕ್ಕೆ.
ಅದು ಮೆರೂನ್ ಇದ್ದಿದ್ರೆ ಚೆನ್ನಾಗಿ ಕಾಣೋದು.
ಯಾವುದು?
ಹೀಗೆ.
ಹೌದು ಹೌದು, ಇಲ್ಲ ಬರುತ್ತೆ, ಕೆಂಪು ಬರ್ತದೆ ಹಿಂಗೆ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟೆಲ್ಲ ಕಲೆಕ್ಷನ್ಸ್ ಇದೆ ಅಂತ. ಸೊ ನೋಡ್ತಾ ಇದ್ದರೆ ಒಂದಕ್ಕೊಂದು ಸೂಪರಾಗಿತ್ತು. ಸೊ ಇಲ್ಲಿ ನಾನು ಇಟ್ಕೊಂಡಿದ್ದೀನಲ್ಲ ಗ್ರೀನ್ ಕಲರು, ಅದು ಹೊಸ್ದಾಗಿ ಬಂದಿರೋದಂತೆ. ಸೊ ಸಾಫ್ಟ್ ಸಿಲ್ಕ್ ಸೀರೆಲ್ಲೇ ಅದೊಂಥರ ಬೇರೆ ಥರ ಡಿಸೈನ್ ಆಗಿ ಬಂದಿದೆ. ಸೊ ಅದನ್ನು ತೋರಿಸ್ತಾ ಇದ್ರು ಹೊಸದು. ಹಾಗೆ ಒಂದಷ್ಟು ಕಾಟನ್ ಸೀರೆಸು ಎಲ್ಲ ಇವ್ರ ಹತ್ರ ಇದೆ. ಸೊ ತುಂಬಾ ಚೆನ್ನಾಗಿತ್ತು ಸೀರೆಸ್ ಎಲ್ಲ ನೋಡ್ತಾಯಿದ್ರು ಒಂದಕ್ಕೊಂದು. ಸೊ ನಾನು ಹುಡುಕ್ತಾ ಇದ್ದಿದ್ದೇನೆಂದರೆ ಫುಲ್ಲೂ ಸಣ್ಣ ಬಾರ್ಡ್ರು ಬಂದಿರೋದು ಸ್ಯಾರಿ, ಲಕ್ಷ್ಮಿಗೆ ಚೆನ್ನಾಗಿ ಕಾಣುತ್ತೆ. ಸೊ ಚಿಕ್ಕದಾಗಿ ಬಾರ್ಡ್ರು ಬಂದಿರೋದು ಉಡಿಸಿದ್ರೆ ಅಂದ್ಬಿಟ್ಟು ಅದನ್ನು ಜಾಸ್ತಿ ನೋಡ್ತಿದ್ರು. ಒಂದೆರಡು ಸೀರೆ ಇತ್ತು. ಸೊ ಈ ಕಡೆ ಸೈಡ್ ಇದೆಯಲ್ಲ ಒಂದು, ಅದು ನೋಡಿ ಇಲ್ಲೊಂದಿದೆ ಸಣ್ಣ ಬಾರ್ಡ್ರು. ಹಾಗೆಯೇ ಮತ್ತೊಂದು ಕನಕಾಂಬ್ರ ಕಲರು ಆ ಥರದ್ದು ತೋರಿಸಿದ್ರು. ಬಟ್ ಏನಂದ್ರೆ ನನಗೆ ಅದಷ್ಟಾಗಿ ಬಾರ್ಡ್ರದ್ದು ಡಿಸೈನ್ ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ನಾನು ಮತ್ತೆ ಅದನ್ನು ತಗೊಳ್ಳಿಲ್ಲ. ಒಂದು ಎರಡೇ ಸಣ್ಣ ಬಾರ್ಡ್ರ್ ಇದ್ದಿದ್ದು. ಸೊ ಇವಾಗ ಯಾರೂ ಲೈಕ್ ಮಾಡಲ್ವಲ್ಲ ಚಿಕ್ಕ ಬಾರ್ಡ್ರದ್ದು. ಸೊ ಜಾಸ್ತಿ ದೊಡ್ಡ ದೊಡ್ಡ ಬಾರ್ಡ್ರ್ ಇರೋದೇ ನೋಡ್ತಾರೆ. ಹಾಗಾಗಿ ಅಷ್ಟಾಗಿ ಇರಲಿಲ್ಲ. ನೋಡಿ ಇಲ್ಲಿ ಮೇಲೆ ಇಟ್ಟಿದ್ರಲ್ಲ ಅದೊಂದಿತ್ತು, ಮತ್ತೊಂದು ಇನ್ನೊಂದಿತ್ತು. ಸೊ ಅವೆರಡೇ ಇದ್ದಿದ್ದು. ನೋಡಿ ಇದೊಂದು ಹೊಸದಾಗಿ ಸಾಫ್ಟ್ ಸಿಲ್ಕ್ ಅಂದ್ಬಿಟ್ಟು ಅದರಲ್ಲಿ ತೋರಿಸ್ತಾಯಿದ್ರು. ಸೊ ಅಲ್ಲೇ ಒಂದಷ್ಟು ಕಾಟನ್ ಸೀರೆನ ಅಮ್ಮ ನೋಡಿದ್ರು. ಅಮ್ಮನೂ ಒಂದು ಕಾಟನ್ ಸ್ಯಾರಿ ತೊಗೊಂಡ್ರು, ನಾನೊಂದು ಲಕ್ಷ್ಮಿಗೆ ಅಂದ್ಬಿಟ್ಟು.
ಸೀರೆ ತೊಗೊಂಡೆ. ಸೊ ತೋರಿಸ್ತೀನಿ ಲಾಸ್ಟಲ್ಲಿ ಯಾವ್ದು ತೊಗೊಂಡೆ ಅಂತ. ಅಲ್ಲಿಂದ ಮುಗಿಸ್ಕೊಂಡು ನಾವು ಸೀರೆ ಎಲ್ಲ ನೋಡಿಬಿಟ್ಟು, ನಿಮಗೂ ಏನಾದರೂ ಬೇಕು ಅಂತ ಅಂದರೆ ನಾನು ಯಾವಾಗ ಹೇಳಿದ್ನಲ್ಲ, ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಲ್ಲ, ಸೊ ಅವ್ರು ಆ ನಂಬರ್ಗೆ ನೀವು ಫೋನ್ ಮಾಡಿಕೊಂಡು ಅಲ್ಲಿಗೆ ಹೋಗ್ಬೋದು ಅವ್ರ ಮನೆಗೆ. ಅಥವಾ ಇಲ್ಲ ಬರೋಕ್ಕಾಗಲ್ಲ ಅಂತ ಅಂದರೆ ಸೊ ಅವರೇ ನಿಮ್ಮ ಮನೆಗೆ ಬಂದು ಸಹ ತೋರಿಸ್ತಾರೆ ಸೀರೆ, ನೋಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ಮಗ್ಗದ ಸ್ಯಾರಿ. ಯಾವುದೇ ಒಂದು ಕಲರ್ ಹೋದರೂ ಅವರು ಹೇಳ್ತಾರೆ ವಾಪಸ್ ನನಗೆ ಕೊಡಿ ಅಂದ್ಬಿಟ್ಟು. ಸೊ ಏನೂ ಆಗಲ್ಲ, ಚೆನ್ನಾಗಿರುತ್ತೆ ಸೀರೆ. ನಾನು ಒಂದ್ಸಲ ಬೇಕಾದ್ರೆ ನಿಮ್ಗೆ ವೀಡಿಯೋ ಮಾಡ್ತೀನಿ, ನನ್ನ ಹತ್ರ ಎಷ್ಟು ಸ್ಯಾರಿ ಇದೆ ಅವ್ರ ಹತ್ರ ತೊಗೊಂಡಿರೋದು ತುಂಬಾ ಸ್ಯಾರಿ ಚೆನ್ನಾಗಿದ್ದಾವೆ. ನಾನು ಅದಕ್ಕೆ ಅಲ್ಲೇ ಹೋಗೋದು. ನಾನು ಲಕ್ಷ್ಮಿಗಾಗಲಿ ಮತ್ತು ಏನಾನ ನನಗೆ ರೇಷ್ಮೆ ಸೀರೆ ಬೇಕಂದರೆ ಅಲ್ಲೇ ಹೋಗೋದು. ಸೊ ಚೆನ್ನಾಗಿರುತ್ತೆ. ಸೊ ಸೀರೆ ಎಲ್ಲ ತೊಗೊಂಡ್ವಿ. ಬಂದು ಫಸ್ಟು ಮಾರ್ಟಿಗೆ ಬಂದ್ವಿ, ಒಂದಷ್ಟು ಐಟಮ್ ತೊಗೊಬೇಕಾಗಿತ್ತು. ಹಾಗಾಗಿ ಮಾರ್ಟಿಗೆ ಬಂದು ಮಾರ್ಟಲ್ಲಿ ಒಂದಷ್ಟು ಐಟಮ್ನ ತೊಗೊಂಡು ಹೋಗ್ತಾಯಿದ್ದೀವಿ. ಸೊ ಮಾರ್ಟಲ್ಲಿ ನನಗೆ ಒಂದಷ್ಟು ಏನಕ್ಕೆ ಅಂದರೆ ಮನೆಗೆ ಪರಕೆ ಬೇಕಾಗಿತ್ತು. ಪರಕೆ ಮತ್ತು ಧೂಳು ಹೊಡಿಯೋದು, ಸೊ ಏನಂತಾರೆ ಕಡ್ಡಿ, ಅದೊಂದು ಬೇಕಾಗಿತ್ತು. ಅದೇ ಅದು ಅಲ್ಲಿ ಅಷ್ಟಾಗಿ ಚೆನ್ನಾಗಿರಲಿಲ್ಲ ಮಾರ್ಟಲ್ಲಿ, ಹಾಗಾಗಿ ಅವೆರಡು ತೊಗೊಳಕ್ಕಾಗಲಿಲ್ಲ. ಮತ್ತಿನ್ನೇನೋ ಒಂದಷ್ಟು ತೊಗೊಂಡ್ವಿ. ಅದ್ರ ಬದಲು ಅದಕ್ಕಂತ ಹೋದ್ವಿ. ಬಟ್ ಇನ್ನೂ ಒಂದಷ್ಟು ಏನೇನೋ ಐಟಮ್ನ ಪರ್ಚೇಸ್ ಮಾಡಿಕೊಂಡು ನಂತರ ಚಿನ್ಮಯಿಗೆ ಸ್ಲಿಪ್ಪರ್ ಒಂದೆರಡು ಜೊತೆ ಶೂ ತೊಗೊಂಡು, ಹಾಗೆ ನಂತರ ಇಲ್ಲಿ ನೆಕ್ಸ್ಟು ಬಗ್ಲುಗುಂಟೆ ಅಂತ ನಾವೇನಂತೀವಿ, ಬಾಗಲಗುಂಟೆ ಒಳಗಡೆ ಆರ್ಚು. ಸೊ ಅಲ್ಲಿ ಒಳಗಡೆ ಬರ್ತಾಯಿದ್ದೀನಿ. ಸ್ವಲ್ಪ ನನಗೆ ದೇವ್ರಿಗೆ ಒಂದು ತೋಮ, ದೇವ್ರಿಗೆಲ್ಲ ಸಾರಿ ಬಾಗಿಲಿಗೆ ಈ ಥರ ತೋಮಾಲೆ ಬೇಕಾಗಿತ್ತು ನನಗೆ ಹಾಕೋಕ್ಕೆ. ಸೊ ಹಾಗಾಗಿ ಅದನ್ನು ನೋಡೋಣ ಅಂತ ಬಂದಿದ್ದೆ. ಲಾಸ್ಟ್ ಟೈಮ್ ನೋಡ್ಕೊಂಡು ಹೋಗಿದ್ದೆ, ಈ ಥರ ಬೇಕಾಗಿತ್ತು ನನಗೆ. ಇಲ್ಲಿ ಇಟ್ಕೊಂಡಿದ್ನಲ್ಲ, ಅದರ ಕಲರ್ ಬೇರೆ ಇತ್ತು, ಇದು ಯಾವುದೋ ಆರೆಂಜ್ ಕಲರ್ ಇತ್ತು, ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಬರುತ್ತೆ ಅಂತ ಹೇಳಿದ್ರು, ನೆಕ್ಸ್ಟ್ ವೆಡ್ನೆಸ್ಡೇಗೇನೋ ಬರುತ್ತೆ ಅಂದರು. ಸೊ ಹಾಗಾಗಿ ಅಲ್ಲಿಂದ ಅದನ್ನು ತೊಗೊಂಡ್ಲಿಲ್ಲ. ನಂತರ ನಾನು ಮತ್ತೆ ಅದರ ಆಪೋಸಿಟ್ ಒಂದು ಅಂಗಡಿ ಇತ್ತು, ಅಲ್ಲಿ ಒಂದಷ್ಟು ಐಟಮ್ ಇತ್ತು. ಸೊ ಅಲ್ಲೊಂದು ತೋಮಾಲೆ, ಅದೇ ಬಾಗಿಲಿಗೆ ಹಾಕೋದು ತೋರಣ, ಅಲ್ಲೊಂದು ಸಖತ್ತಾಗಿತ್ತು. ಅದನ್ನು ತಗೊಂಡು ಒಂದಷ್ಟು ಐಟಮ್ನ ಪರ್ಚೇಸ್ ಮಾಡಿಕೊಂಡು ಚಿನ್ಮಯನ ಅಮ್ಮ ಮನೆಗೆ ಮಲಗಿಸಿದ್ನಲ್ಲ, ಸೊ ಅವನು ಎದ್ದುಬಿಟ್ಟು ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ನಂತೆ ನನ್ನ ತಮ್ಮ. ಹಾಗೆ ನಮ್ಮ ಪಪ್ಪ ಕರ್ಕೊಂಬಂದರು. ಬಗ್ಲುಗುಂಟೆಯಲ್ಲೇ ಇದ್ವಿ ನಾವು. ನನ್ನ ತಮ್ಮ ವೆಹಿಕಲ್ಸ್ನೇನೋ ಸರ್ವಿಸಿಗೆ ಬಿಟ್ಟಿದ್ನಂತೆ, ಸೊ ಹೋಗ್ಬೇಕು ಫೋನ್ ಮಾಡ್ತಿದ್ದಾರೆ ಅಂದ್ಬಿಟ್ಟು ಹಾಗೆ ನಾವು ಅಲ್ಲಿ ಇದ್ವಲ್ಲ ಅಲ್ಲಿಗೆ ಕರ್ಕೊಂಬಂದು ಕೊಟ್ಟು ಅವನು ವೆಹಿಕಲ್ ತರಕ್ಕೆ ಹೋದ. ಸೊ ಹಾಗಾಗಿ ಅಲ್ಲಿಂದ ನಾನು ಚಿನ್ಮಯನ ಮನೆಗೆ ಹೋಗಿ, ಅಮ್ಮನ ಮನೆಗೆ ಹೋಗಿ ಮತ್ತೆ ವಾಪಸ್ ಹಿಂದೆನೇ ನಮ್ಮ ಮನೆಗೆ ಬಂದ್ವಿ. ಚಿನ್ಮಯಿಗೆ ಶೂ ಹಾಕಿದ್ದಕ್ಕೆ ತುಂಬ ಖುಷಿ ಪಡ್ತಿದ್ದ ನೋಡಿ. ಹೊಸ ಶೂ ತೊಗೊಂಡ್ನಲ್ಲ, ಸೊ ಅದು ಹಾಕಿದ್ದಕ್ಕೆ ಅದರಲ್ಲಿ ಸೌಂಡ್ ಬರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಅದು ಹಾಕಿದ್ಮೇಲೆ ಗೊತ್ತಾಗಿದ್ದು ಅದು ಓಡಾಡ್ತಿದ್ರೆ ಸೌಂಡ್ ಬರುತ್ತೆ ಅಂತ. ಸೊ ನೋಡಿ, ಇದನ್ನ ಹಾಕಿದ್ದು ನೋಡ್ತಾ ಇದ್ವಿ ಸೈಜ್ ಆಗುತ್ತಾ ಅಂತ. ಬಟ್ ಅವ್ನಿಗೆ ಏನೋ ಖುಷಿ, ಅದ್ರಲ್ಲಿ ಸೌಂಡ್ ಬರುತ್ತಲ್ಲ ಅದು ಕುಣಿಯೋಕ್ಕೆ ಇಷ್ಟ ತುಂಬಾ. ಸೊ ನೋಡಿ ಯಾವ ಥರ ಮಾಡ್ತಾಯಿದ್ದಾನೆ. ಸೊ ಹಾಗೆ ಅಲ್ಲಿ ಒಂದಷ್ಟು ಐಟಮೆಲ್ಲ ತೊಗೊಂಡಲ್ಲ, ಅದೆಲ್ಲ ಬ್ಯಾಗಿಗೆ ಇಕ್ಕೊತಾ ಇದ್ದೀವಿ. ಲೇಟ್ ಆಗೋಗಿತ್ತು, 7 o'clock ಆಗೋಗಿತ್ತು, 7:30 7 o'clock ಆಗಿತ್ತು. ಸೊ ಅಲ್ಲಿಂದ ಸೀದಾ ಮನೆಗೆ ಬಂದು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಹಿಂದೆನೇ ಟೈಮ್ ಆಗೋಗಿತ್ತು. ಅಮ್ಮ ಹೇಳಿದ್ರು ಅಲ್ಲೇ ಇಲ್ಲೇ ಊಟ ಮಾಡ್ಕೊಂಡು ಹೋಗಿರಂತ ಇರುವಂತ, ಬಟ್ ಬೇಡಮ್ಮ ಅಂದ್ಬಿಟ್ಟು ಟೈಮ್ ಆಗಿದೆ, ಸೊ ಹೋಗೋಷ್ಟೊತ್ತಿಗೆ ಇನ್ನೂ ಟೈಮ್ ಆಗೋಗುತ್ತೆ ಅಂದ್ಬಿಟ್ಟು ಹೊರಟಿದ್ದೀವಿ. ಹಿಂದೆ ಬರ್ತಿದ್ದಂಗೆ ಬ್ಯಾಗಿಗೆ ಇಕ್ಕೊಂಬಿಟ್ಟು ಒಂದಷ್ಟು ಲಗೇಜ್ ಆಗೋಗಿತ್ತು, ತೊಗೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟೊತ್ತಿಗೆ 8 ಗಂಟೆ ಆಗೋಗಿತ್ತು. ಸೊ ಅಲ್ಲಿ ಬಂದಿದ ತಕ್ಷಣ ಅಡುಗೆನ ಸ್ಟಾರ್ಟ್ ಮಾಡಿಕೊಂಡೆ.
ಏನಾದರೂ ತರೋಣ ಅಂದ್ಕೊಂಡ್ವಿ, ಬಟ್ ಏನೂ ಆಗಲೇ ಲೇಟ್ ಆಗೋಗಿತ್ತು 8 ಗಂಟೆಗೆ. ಸೊ ಏನು ಬೇಡ, ಮನೆಯಲ್ಲೇ ಮಾಡ್ಕೊಳೋಣ ಅಂದ್ಬಿಟ್ಟು ಬಂದೆ. ಬೇಗ ಪಟ ಪಟ ಅಂತ ಏನು ಮಾಡಿದೆ ಅಂದರೆ, ಸೊ ಬೆಳಗ್ಗೆ ಸಾಂಬಾರು ಮಾಡಿದ್ದೆ, ಅದು ಇರಲಿಲ್ಲ, ಮಧ್ಯಾಹ್ನಕ್ಕೆ ಖಾಲಿ ಆಯಿತು. ಸೊ ಹಾಗಾಗಿ ಸಾಯಂಕಾಲಕ್ಕೆ ಅಂದ್ಬಿಟ್ಟು ಸ್ವಲ್ಪ ಮೊಟ್ಟೆ ಇತ್ತು, ಮೊಟ್ಟೆ ಎಗ್ ಬುರ್ಜಿ ಮಾಡಿಬಿಟ್ಟು ಚಪಾತಿ ಕಲಿಸ್ಬಿಟ್ಟೆ ಫಸ್ಟು. ಒಂದು ನನಗೂ ನನ್ನ ಹಸ್ಬೆಂಡ್ಗೆ ಸಹ ಅಷ್ಟೇ, ಲಹರಿ ಒಂದು ಚಪಾತಿ ತಿಂತಾಳೆ ಅಷ್ಟೇ, ಅಷ್ಟೇ ಬಿಟ್ಟರೆ ಹೆಚ್ಚು. ಸೊ ಒಂದು ಸ್ವಲ್ಪ ರೈಸು, ಒಂಚೂರು ರಸಮ್, ಟೊಮೊಟೊ ರಸಮ್ ಮಾಡಿಕೊಂಡು, ಹಾಗೆ ಒಂಚೂರು ಎಗ್ ಬುರ್ಜಿ, ಹಾಗೆ ಚಪಾತಿನ ಮಾಡಿಕೊಂಡೆ. ಬೇಗ ಪಟ ಪಟ ಅಂತ ಚಪಾತಿ ಕಲಸಿ ಆಮೇಲೆ ಎಗ್ ಬುರ್ಜಿನ ಮಾಡಿಟ್ಟೆ. ಸೊ ರೈಸ್ನ ಮಾಡಿಬಿಟ್ಟು ಒಂಚೂರು ರಸಮ್ ಮಾಡಿದ್ದು ಅಷ್ಟೇ. ಸೊ ಇಷ್ಟಕ್ಕೆ ಟೈಮ್ ಆಗೋಗ್ಬಿಟ್ಟಿತ್ತು. ಚಿನ್ಮಯಿ ಹೆಂಗೋ ಮಧ್ಯಾಹ್ನ ಮಲಗಿದ ಕಾರಣ ಅವ್ನು ಎದ್ದಿರ್ತಾನೆ ಆರಾಮ್ಸೆ. ಸೊ 8:30 ನಾನು ಅಡುಗೆ ಮಾಡಿ ಮುಗಿಸೋಷ್ಟ್ರಲ್ಲಿ 8:30 ಆಗೋಗಿತ್ತು. ಓಕೆ ಫ್ರೆಂಡ್ಸ್, ಅಡುಗೆನೂ ಎಲ್ಲ ಆಯಿತು, ಊಟನೂ ಎಲ್ಲ ಮಾಡಿ ಹುಡುಗರನ್ನೆಲ್ಲ ಮಲಗಿಸಿದ್ಮೇಲೆ ಸೊ ನಾನು ಏನೇನು ತೊಗೊಬಂದೆ ಅಂತ ನಿಮ್ಮ ಜೊತೆ ಶೇರ್ ಮಾಡಿಬಿಡ್ತೀನಿ. ಸೊ ಒಂದಷ್ಟು ಐಟಮ್ನ ನಾನು ಬಗ್ಲುಗುಂಟೆಲ್ಲ ಪರ್ಚೇಸ್ ಮಾಡಿದ್ದು. ಸದ್ಯಕ್ಕೆ ಇವಾಗ ಏನೇನೋ ಒಂದು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ, ಮತ್ತು ಒಂದಷ್ಟು ಐಟಮ್ನ ತೊಗೊಬೇಕು ಹಬ್ಬಕ್ಕೆ. ಹಾಗಾಗಿ ಸೊ ಇದೊಂದು ಮಾಟಲ್ಲಿ ತೊಗೊಂಡಿದ್ದು ನನಗೆ ವೈಪ್ಸ್ ಥರ, ಅದೇ ಶೆಲ್ಫು ಮತ್ತು ಗ್ಲಾಸೆಲ್ಲ ಒರ್ಸೋಕೆ ಅದೊಂದು ತೊಗೊಂಡೆ. ಹಾಗೆ ಅದೊಂದು ಭತ್ತದ ತೋರಣ ತೊಗೊಂಡೆ. ಹಾಗೆ ಒಂದೆರಡು ವಿಮ್ ಜೆಲ್ಲು ಮಾರ್ಟಲ್ಲಿ ತೊಗೊಂಡಿದ್ದು, ಅದು ಸೆಟ್ ಆಫ್ 2. ಹಾಗೆ ಒಂದು ಇದು ಕ್ಲಿಪ್ಪು ಮತ್ತು ಸ್ಪೂನ್ಸ್ ತೊಗೊಂಡೆ. ಇದು ಸೆಟ್ ಆಫ್ 4 4 ಏನೋ ಬರುತ್ತೆ, ಅದೊಂದು ಸ್ಪೂನು. ಹಾಗೆ ಒಂದು ಮಾಪು, ಏನು ನೀರು ತಳ್ತೀವಲ್ಲ, ಸೊ ಅದೊಂದು ಮಾಪು ಸಣ್ಣದು ಸಿಂಕ್ ಹತ್ರ ಬೇಕಾಗಿತ್ತು ನನಗೆ, ಅದೊಂದು. ಹಾಗೆ ಬಡ್ಸ್, ಕಿವಿ ಇಯರ್ ಬಡ್ಸು ಮತ್ತು ಈ ಥರ ಒಂದು ಪ್ಲೇಟ್ಸ್ ತೊಗೊಂಡೆ, ನನಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯೂಸ್ ಆಗುತ್ತೆ ಅಂದ್ಬಿಟ್ಟು. ಸೊ ಒಂದು ಪೀಸ್ಗೇನೋ 50 ರುಪೀಸು. ಹಾಗೆ ಚಿಕ್ಕ ಪ್ಲೇಟ್ಸ್ ತೋರಿಸಿದ್ನಲ್ಲ, ಅದೊಂದು 100 ರುಪೀಸ್ಗೇನೋ 3 ಪ್ಲೇಟ್ಸು. ಸೊ ಅದೊಂದು ತೊಗೊಂಡೆ, ಏನಕ್ಕನ ಯೂಸ್ ಆಗುತ್ತೆ, ಹಣ್ಣು ಅಥವಾ ಏನಾನ ತಿಂಡಿ ಮಾಡ್ತೀವಲ್ಲ ಅದಕ್ಕೆ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಅದೊಂದು ತೊಗೊಂಡೆ. ಒಂಥರ ಬೆಳ್ಳಿ ತಟ್ಟೆಯಲ್ಲಿ ಇಕ್ಕದಂಗೆ ಕಾಣುತ್ತೆ ಅಂದ್ಬಿಟ್ಟು. ಸೊ ಇವಾಗೆಲ್ಲ ಇದೇ ಥರ ಬಂದಿರೋದು ಚೆನ್ನಾಗಿ ಕಾಣುತ್ತೆ. ಬೆಳ್ಳಿ ತಟ್ಟೆ ನಮ್ಮ ಹತ್ರ ತಾಣಕ್ಕೆ ಅಷ್ಟಾಗಿ ಆಗಲ್ವಲ್ಲ, ಸೊ ಈ ಥರ ಬಂದಿದೆ. ಈ ಕಣ್ಣಿಗೆ ಬೇಕಾಗಿದ್ದು ಪ್ಲೇಟ್ಸ್ ಡಿಸೈನ್ ಬಂದಿದೆ. ಸೊ ಅದಕ್ಕೋಸ್ಕರ ನನಗೆ ಇಷ್ಟ ಆಯಿತು ನೋಡಿದ ತಕ್ಷಣವೇ. ಸೊ ಹಾಗಾಗಿ ಅದು ದೊಡ್ಡದೇನಿದೆ ಅದೊಂದು 50 ರುಪೀಸ್ ಒಂದು ಪೀಸು. ಸೊ ಇದು 100 ರುಪೀಸ್ಗೆ 3 ಪೀಸೇನೋ. ಸೊ ಚೆನ್ನಾಗಿತ್ತು, ಅದೊಂದು ತೊಗೊಂಡು ನಂತರ ಇದೊಂದು ತೋಮಲೆ, ನಾವು ಬಾಗಿಲಿಗೆ ಏನು ತೋರಣ ಅಂತೀವೋ ಅದೊಂದು ತೊಗೊಂಡೆ, ಚೆನ್ನಾಗಿತ್ತು ದೊಡ್ಡದಾಗಿ. ಸೊ ನನಗಿಷ್ಟ ಆಯಿತು ತುಂಬಾ. ಸೊ ನಾನು ಆವಾಗೇ ವಿಡಿಯೋದಲ್ಲಿ ನೋಡ್ತಾ ಇದ್ದೆನಲ್ಲ, ಆ ಥರ ಬೇಕಾಗಿತ್ತು. ಬಟ್ ನನಗೆ ಅದು ಸಿಗಲಿಲ್ಲ, ಅದು ನೆಕ್ಸ್ಟ್ ವಾರ ಬರುತ್ತೆ ಅಂದರು, ಹಾಗಾಗಿ ಅದನ್ನು ತೊಗೊಂಡೆ. ನೆಕ್ಸ್ಟ್ ಅದ್ರ ಆಪೋಸಿಟೇ ಒಂದು ಅಂಗಡೀಲಿ ಇದೊಂದು ನನಗೆ ಕಾಣ್ತು. ಸೊ ಬಾಗಿಲಿಗೆ ಹಾಕಿದ್ರೆ ಚೆನ್ನಾಗಿ ಕಾಣ್ತಿತ್ತು. ಅವರು ಸೊ ಆಚೆ ಹಾಕಿದ್ರು ಅಂಗಡಿ ಆಚೆ. ಸೊ ಚೆನ್ನಾಗಿ ಕಾಣ್ತಿತ್ತು, ಹೊಸ್ದಾಗಿ ಬಂದಿರೋದು ಅಂತ ಹೇಳಿದ್ರು, ಚೆನ್ನಾಗಿತ್ತು. ನನಗೆ ತುಂಬ ಇಷ್ಟ, ಒಳ್ಳೆ ಒರ್ಜಿನಲ್ ಫ್ಲವರ್ಸ್ ಹಾಕಿದಂಗೆ ಕಾಣ್ತಿತ್ತು. ಸೊ ತೋಮಲೆ ಅಂತೀವಲ್ಲ ನಾವು, ಆ ಥರ ಹಾಕಂಗೆ ಕಾಣ್ತಿತ್ತು, ಹಾಗಾಗಿ ಇದನ್ನು ತೊಗೊಂಡೆ. ಸೊ ನೆಕ್ಸ್ಟ್ ನಾನು ತೊಗೊಂಡಿದ್ದ ಸೀರೆ ಬಂದು ಇದೇನೆ. ನನಗೆ ಬಾರ್ಡ್ರು ಅದೆಲ್ಲ ತುಂಬಾ ಇಷ್ಟ ಆಯಿತು, ಲಕ್ಷ್ಮಿಗೆ ಸೂಟ್ ಆಗುತ್ತೆ ಅನಿಸ್ತು, ಹಾಗಾಗಿ ಇದನ್ನು ತಗೊಂಡೆ. ಸೊ ನಾನು ಲಾಸ್ಟ್ ಟೈಮು ವರಮಹಾಲಕ್ಷ್ಮಿ ಹಬ್ಬ ಮಾಡಿದಾಗ ಕ್ರೀಮ್ ಕಲರೇ ಮರೂನ್ ಬಾರ್ಡ್ರು ಬಂದಿತ್ತು, ಸಣ್ಣ ಬಾರ್ಡ್ರು ಬನಾರಸಲ್ಲಿ. ಸೊ ನನಗದು ದೇವಿಗೆ ಸೂಪರಾಗಿ ಕಾಣ್ತಿತ್ತು ಅನಿಸ್ತು. ಹಾಗಾಗಿ ಈ ಸಲಿನೂ ಕ್ರೀಮ್ ಕಲರು ಮತ್ತು ಪರ್ಪಲ್ ಕಲರ್ ಬಾರ್ಡ್ರು, ಹಾಗೆ ಆ ಬಾರ್ಡ್ರು ದೇವ್ರಿಗೆ ಸೂಟ್ ಆಗುತ್ತೆ ಅನಿಸ್ತು, ಹಾಗಾಗಿ ಈ ಒಂದು ಸ್ಯಾರಿನ ತಗೊಂಡೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಶಾಪಿಂಗ್ ಇತ್ತು, ಯಾವ ರೀತಿ ಸೀರೆ ಕಲೆಕ್ಷನ್ ಇತ್ತು ಅಂತ. ಸೊ ನಿಮಗೂ ಬೇಕು ಅಂದರೆ ಹೋಗಿ ಪರ್ಚೇಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye, thank you for watching.